Welcome to my channel. Bhagyalakshmi ಧಾರಾವಾಹಿಯಲ್ಲಿ ತನ್ನ ತಪ್ಪು ಏನೂ ಇಲ್ಲದಿದ್ದರೂ ತಾಂಡವ್ ಆ ರೀತಿ ಮಾತನಾಡಿ ಹೋಗಿದ್ದಕ್ಕೆ ಭಾಗ್ಯ ಕಣ್ಣೀರಿಡುತ್ತಾಳೆ. ಮತ್ತೆ ಮನೆಗೆ ಬರುವ ಶ್ರೇಷ್ಠ, ನಾನು ಅಂದುಕೊಂಡಂತೆ ಆಯಿತು. ತಾಂಡವ್ ಬೆಲೆ ಏನು ಅಂತ ನಿಮಗೆಲ್ಲ ಗೊತ್ತಿಲ್ಲ, ಒಂದು ದಿನ ಗೊತ್ತಾಗುತ್ತೆ. ಅವನನ್ನು ನಾನು ನನ್ನವನಾಗಿ ಮಾಡಿಕೊಂಡೇ ತೀರುತ್ತೇನೆ ಎಂದು ಚಾಲೆಂಜ್ ಮಾಡುತ್ತಾಳೆ. ಒಂದಲ್ಲ ಒಂದು ದಿನ ನನ್ನ ಮಗನಿಗೆ ತಪ್ಪು ಅರ್ಥವಾಗುತ್ತದೆ, ಅವನು ವಾಪಸ್ ಬಂದೇ ಬರುತ್ತಾನೆ ಎಂದು ಕುಸುಮ ಹೇಳುತ್ತಾಳೆ. ತಾಂಡವ್ ತನ್ನ ಸ್ನೇಹಿತನ ಮನೆಗೆ ಬರುತ್ತಾನೆ. ಮನೆ ನೋಡಿ ಶ್ರೇಷ್ಠಗೆ ಖುಷಿಯಾಗುತ್ತದೆ. ಹಸಿ ಸಿಮೆಂಟ್ ಸ್ಲ್ಯಾಬ್ ಮೇಲೆ ಕಾಲು ಇಡಲು ಹೋಗಿ ಶ್ರೇಷ್ಠ ಜಾರಿ ಬೀಳುತ್ತಾಳೆ. ನಡೆದ ಘಟನೆ ಬಗ್ಗೆ ತಾಂಡವ್ ಯೋಚನೆ ಮಾಡುತ್ತಿದ್ದರೆ ಶ್ರೇಷ್ಠ, ಮನೆ ಎಷ್ಟು ಚೆನ್ನಾಗಿದೆ, ಇನ್ಮುಂದೆ ನಾವಿಬ್ಬರು ಇಲ್ಲಿ ಆರಾಮವಾಗಿ ಇರಬಹುದು ಎಂದು ಖುಷಿಯಾಗಿರುತ್ತಾಳೆ. ಆ ಭಾಗ್ಯನನ್ನು ನೆನಪಿಸಿಕೊಂಡು ನನಗೆ ಸಿಟ್ಟು ಬರುತ್ತಿದೆ. ನಾನು ಆ ಮನೆಗಾಗಿ ಎಷ್ಟು ಕಷ್ಟಪಟ್ಟಿದ್ದೆ, ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಅಷ್ಟು ದೊಡ್ಡ ಮನೆ ಕಟ್ಟಿದ್ದೆ. ಆದರೆ ನನ್ನನ್ನೇ ಆ ಮನೆ ಬಿಟ್ಟಿರುವಂತೆ ಮಾಡಿದಳು. ಅವಳನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಅಪ್ಪ ಅಮ್ಮ ಇಬ್ಬರು ಅವಳನ್ನು ಮನೆ ಬಿಟ್ಟು ಓಡಿಸುವಂತೆ ಮಾಡಬೇಕು. ಅವಳು ಬೀದಿ ಬೀದಿ ಅಲಿಯುವಂತಾಗಬೇಕು ಎಂದು ತಾಂಡವ್ ಸಿಟ್ಟು ಹೊರ ಹಾಕುತ್ತಾನೆ. ನನಗೆ ಬೇಕಿರುವುದು ಅದೇ, ನಾವಿಬ್ಬರು ಸೇರಿ ಭಾಗ್ಯಗೆ ಬುದ್ಧಿ ಕಲಿಸೋಣ, ನಾನು ನಿನ್ನ ಜೊತೆ ಇರುತ್ತೇನೆ ಎಂದು ಶ್ರೇಷ್ಠ ಸಮಾಧಾನ ಮಾಡುತ್ತಾಳೆ. ತಾವಿಬ್ಬರು ಜೊತೆಯಾಗಿ ಇದ್ದ ಫೋಟೋವನ್ನು ತಾಂಡವ್ ಒಡೆದಿರುವುದನ್ನು ನೋಡಿ ಭಾಗ್ಯಗೆ ನೋವಾಗುತ್ತದೆ. ಅಷ್ಟರಲ್ಲಿ ಕುಸುಮ ಅಲ್ಲಿಗೆ ಬರುತ್ತಾಳೆ. ಒಂದಲ್ಲ ಒಂದು ದಿನ ತಾಂಡವ್ಗೆ ಶ್ರೇಷ್ಠ ಬುದ್ಧಿ ಅರ್ಥವಾಗುತ್ತದೆ. ಅವನು ಖಂಡಿತ ಇಲ್ಲಿಗೆ ವಾಪಸ್ ಬಂದೇ ಬರುತ್ತಾನೆ. ಅವನು ಬಂದಾಗ ನೀನು ಇದೇ ಭಾಗ್ಯ ಆಗಿರಬೇಕು, ಮತ್ತೆ ಅವನನ್ನು ಸ್ವೀಕರಿಸಬೇಕು ಎನ್ನುತ್ತಾಳೆ. ಅತ್ತೆ ಮಾತಿಗೆ ಭಾಗ್ಯ ನಗುತ್ತಾಳೆ. ಒಮ್ಮೆ ಒಡೆದ ಮನಸ್ಸು ಮತ್ತೆ ಸೇರುವುದು ಕಷ್ಟ ಎನ್ನುತ್ತಾಳೆ. ಮರುದಿನ ಸಂಕ್ರಾಂತಿ ಹಬ್ಬ ಆಚರಿಸಲು ಭಾಗ್ಯ ಬೆಳಿಗ್ಗೆ ಬೇಗ ಎದ್ದು ರಂಗೋಲಿ ಬಿಡುತ್ತಾಳೆ. ಅವಳನ್ನು ನೋಡಿ ಕುಸುಮ, ಧರ್ಮ ಆಶ್ಚರ್ಯವಾಗುತ್ತಾರೆ. ನೀನು ಎಷ್ಟೇ ನೋವಿನಲ್ಲಿದ್ದರೂ ನಮಗಾಗಿ ಇದೆಲ್ಲ ಮಾಡುತ್ತಿದ್ದೀಯಾ ಎಂದು ಖುಷಿಯಾಗುತ್ತಾರೆ. ಅಷ್ಟರಲ್ಲಿ ಸುನಂದ ಅಲ್ಲಿಗೆ ಬರುತ್ತಾಳೆ. ಗಂಡ ಮನೆ ಬಿಟ್ಟು ಹೋಗಿದ್ದಾನೆ, ಈ ಸಮಯದಲ್ಲಿ ನೀನು ಹಬ್ಬ ಮಾಡಬೇಕಾ ಎಂದು ಕೇಳುತ್ತಾಳೆ. ಶ್ರೇಷ್ಠ ಜೊತೆ ಬೇರೆ ಮನೆ ಮಾಡಿ ಉಳಿದುಕೊಂಡಿರುವ ತಾಂಡವ್ ನಿಜವಾಗಿಯೂ ಖುಷಿಯಾಗಿರುತ್ತಾನ? ಇತ್ತ ಅತ್ತೆ ಹೇಳಿದಂತೆ ಭಾಗ್ಯ ಗಂಡ ವಾಪಸ್ ಬರಲು ಕಾಯುತ್ತಾಳ? ಮುಂದಿನ ಎಪಿಸೋಡ್ಗಳಲ್ಲಿ ಉತ್ತರ ದೊರೆಯಲಿದೆ.